ಕೊಡದೆ ರಾಜ್ಯದ ಅಭಿವೃದ್ಧಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಉಳಿದಿದೆ ಎನ್ನುವಂಥದ್ದು CAG ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ನಾನು ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಕರೀತೇನೆ. ಯಾಕೆ ಅಂತಂದ್ರೆ ಕಳೆದ 2 ವರ್ಷಗಳ ಅವಧಿಯಲ್ಲಿ ಯಾವುದೇ ಶಾಸಕರುಗಳಿಗೆ ರಸ್ತೆ ಇಲ್ಲ, ಸೇತುವೆ ಇಲ್ಲ, ಹೊಸ ಅಂಗನವಾಡಿ ಇಲ್ಲ, ಹೊಸ ಶಾಲಾ ಕೊಠಡಿ ಇಲ್ಲ, ಡ್ಯಾಮ್ಗಳಿಲ್ಲ, ನೀರಾವರಿ ಇಲ್ಲ, ಯಾವುದೂ ಇಲ್ಲ. ಹಾಗಾಗಿ ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಹೇಳುವಂಥದ್ದೇ ಬಹಳ ಸೂಕ್ತ ಅಂತ ನಾನು ಅನ್ಕೊಳ್ತೇನೆ.
ಇಲ್ಲ ಸುನಿಲಣ್ಣ, ನಮ್ ಕಡೆಗಳಾಗವೆ, ಅಂಗನವಾಡಿಗಳು ಆಗವೆ, ಡ್ಯಾಮ್ಗಳು ಆಗವೆ, ರಸ್ತೆಗಳು ಆಗವೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆ ಕಡೆ ಅಂತ ಹೇಳ್ರಿ.
ಶರತ್,
ಅಲ್ಲ, ನಮ್ಗೇನ್ ತೊಂದರೆ ಆಗಿಲ್ಲ, ಸರ್ಕಾರದ ಕಡೆಯಿಂದ ಕೊಟ್ಟಿದೆ.
ನಾನು ಬರ್ತೀನಿ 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 ಬರ್ತೀನಿ.
ಇದು ಕಾಂಗ್ರೆಸ್ ಪಾರ್ಟಿ ಟೀಕೆ ಮಾಡಿ ಬರೇ ನಾವು ಮಾಡಿ ಅಂತ ಹೇಳೋದಲ್ಲ.
ಸರ್ಕಾರ ನಮ್ಗೆಲ್ಲ ಏನ್ ಅನುದಾನಗಳು ಒದಗಿಸ್ಕೊಡ್ಬೇಕು ಎಲ್ಲ ಅನುದಾನಗಳನ್ನ
ಕೊಟ್ಟಿದ್ರೆ ಬಜೆಟ್ ನಮಗ್ ಕೊಟ್ಟಿಲ್ವಲ್ಲ ಸ್ವಾಮಿ,
ಎಷ್ಟು ತಗೊಂಡಾರ ತಗೊಂಡಾರ ಅಂತ
ಒದಗಿಸ್ಕೊಟ್ಟಿದೆ.
ನಮಗ್ ದುಡ್ಡೇ ಕೊಟ್ಟಿಲ್ಲ.
ಹೇಳಂಗಿಲ್ಲಲ್ಲ.
ಅಲ್ಲ, ನೀವ್ ಹೇಳಿದ್ದು
ಪ್ರಗತಿ ಪಥ
ರೆಡ್ಡಿ
ಯಾರಿಗೂ ಕೊಟ್ಟಿಲ್ಲ
ಕೊಟ್ಟೇವಿ, 10 ಕೋಟಿ ಕೊಟ್ಟೇವಿ,
ನಿನಗ್ ಕೊಟ್ಟವ್ರು ಕಣೋ, ಈ
ಅಂತೇಳಿ ನಮಗ್
2 ಕೋಟಿ
ಕಡೆ ಕತೆ
ರಸ್ತೆಗಳು ಬಂದವೆ,
ತಗೊಂಡೇವಿ,
ಹೇಳು, ನಮ್ ಕಡೆ ಕತೆ.
ನಮಗ್ ಡ್ಯಾಮ್ಗಳಾಗವೆ,
ಏನು ಕೊಟ್ಟೇ ಇಲ್ಲ, ಏನು ಕೊಟ್ಟೇ ಇಲ್ಲ ಅಂತ
ನಮಗೆ ದುಡ್ಡೇ ಕೊಟ್ಟಿಲ್ಲ ಕಣೋ, ಏನ್ 10 ಕೋಟಿ
ಅಂಗನವಾಡಿಗಳು ಬಂದವೆ, ಎಲ್ಲ ಕೂಡ
ಏನು
ದುಡ್ಡು ಯಾರು
ಆಗಿದೆ.
ಕೊಟ್ಟಿಲ್ಲ ಅಂತ ಹೇಳಂಗಿಲ್ಲ,
ಕಡೆ ಕೊಟ್ಟಿಲ್ಲ.
ನಮ್ಗೆ ಯಾವ್ದು ಯಾವ್ದು ಕೊರತೆ
ತಗೊಂಡೇವಿ
20 ಏನ್ ಮಾಡ್ತೀರಿ ನೀವು?
ಸರ್ಕಾರದ ಕಡೆಯಿಂದ ಆಗಿಲ್ಲ. 5 ವರ್ಷದಿಂದ 5 ವರ್ಷದಿಂದ
ಅಲ್ಲ ಅಲ್ಲ, 2 ವರ್ಷ ಆದ್ರೂ 10 ಕೋಟಿ
ಮಾನ್ಯ ಅಧ್ಯಕ್ಷರೇ,
10 ಕೋಟಿ ಕೂಡ ಕೊಡ್ಲಿಲ್ಲ.
ಗ್ರಾಂಟ್ ಕೊಡಕ್ಕಾಗಿಲ್ಲ.
ಈಗ
5
ಏನ್ ಸರ್ಕಾರ
ಇದು
ನೆಕ್ಸ್ಟ್ ಸಿಸ್ಟಮ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ, ಮಾತಾಡೋ ಮಾತಾಡಿ.
ವರ್ಷದಿಂದ ಏನು ಕೊಟ್ಟಿಲ್ಲ. ಈಗ ಕೊಟ್ಟಿರೋದು ಸರ್ಕಾರ. 5 ವರ್ಷದಿಂದ 10 ಕೋಟಿ ಕೊಡಕ್ಕೋಸ್ಕರ
ಶರತ್, ಮಾತಾಡೋ ಮಾತಾಡಿ, ಮಾತಾಡೋದು ಮಾತಾಡಿ.
ಒಂದು ಮನೆ ಇಲ್ಲ. ಈಗ ಬಾರಿ ಅಭಿವೃದ್ಧಿ ಏನಾದ್ರೂ ಕಾಣ್ತಾ ಇದೆ ಅಂದ್ರೆ ಈ ಬಾರಿ ಮಾತ್ರ ಅಭಿವೃದ್ಧಿ ಕಾಣ್ತಿದೆ ಅಧ್ಯಕ್ಷರೇ.
ಆಯ್ತು, ನೀವ್ ಯಾಕೆ ಇಲ್ಲಿ ಮಾತಾಡ್ತೀರಿ? ಉಮಾನಾಥ್ ಕೋಟ್ಯಾನ್, ಆಯ್ತು, ಯಾಕೆ ಶರತ್?
ಈ ಬಾರಿ ಮೊದಲು ಏನು ಅಭಿವೃದ್ಧಿ ಆಗಿರ್ಲಿಲ್ಲ.
ಆಯ್ತು, ಸುಭಾಷ್ ಗೌಡ, ನಿಮ್ನೆ ಮಾತಾಡಿ, ಕೂತ್ಕೊಳ್ಳಿ, ನೀವು ಮಾತಾಡೋದಲ್ಲ ವಿಚಾರ ಎಲ್ಲ ಕೂಡ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಇದು ಇಡೀ ಕರ್ನಾಟಕದ ವಿಧಾನಸಭೆ.
ಉಮಾನಾಥ್ ಕೋಟ್ಯಾನ್ ರೇ, ಉಮಾನಾಥ್ ಕೋಟ್ಯಾನ್,
ಅಲ್ಲಿಗೆ ಸಿಕ್ಕಿದ್ರೆ ಸಾಕಾಗಲ್ಲ, ಇಲ್ಲಿಗೂ ಸಿಗ್ಬೇಕು.
ಮಾನ್ಯ
ಇದು ಆಂಧ್ರ ಪ್ರದೇಶ ಅಲ್ಲ, ತಮಿಳ್ನಾಡಲ್ಲ.
ಶರತ್ ಅವ್ರೆ, ಶರತ್ ಅವ್ರೀಗ ಅವರ ಊರಲ್ಲಿ ಏನಾಗಿಲ್ಲ ಅಂತ ಹೇಳ್ತಾರೆ, ನಿಮ್ಮ ಊರಲ್ಲಿ ಅಲ್ಲ, ಅವರ ಕ್ಷೇತ್ರದಲ್ಲಿ ಏನಾಗ್ಲಿಲ್ಲ ಅಂತ ಆ ವಿಚಾರ ಹೇಳ್ತಾರೆ ಅಷ್ಟೇ.
ಮಾನ್ಯ ಅಧ್ಯಕ್ಷರೇ, ಬರ್ತೀನಿ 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 ಸರ್. ಅಧ್ಯಕ್ಷರೇ, ಗಡಿಬಿಡಿ ಮಾಡಬೇಡಿ. ಬರ್ತೇನೆ ಬರ್ತೇನೆ, ಎಲ್ಲ ಕ್ಷೇತ್ರಕ್ಕೂ ಬರ್ತೇನೆ.
ಆಯ್ತು ಆಯ್ತು,
ಮಾನ್ಯ
ಅವರದೇ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಆಡಳಿತ ಪಕ್ಷದ ಶಾಸಕರು ಯಾವ್ಯಾವ ರೀತಿಯಾದ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾನು ಬೇಜಾರಾಗತ್ತೆ ಈ ಸದನಕ್ಕೆ.
ಸರ್. ಅವ್ರಿಗೂ ಕೊಟ್ಟದ
ನಾನು ಹೇಳಲಿಕ್ಕೆ ಹೋಗಲ್ಲ, ಅದು ಇಡೀ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗಿದೆ. ನಾನು ಅದನ್ನು ಬಹಳ ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಈಗ ಸುನೀಲ್ ಒಂದ್ ಸೆಕೆಂಡ್.
ನನಗೆ ಬಹಳ ಆಶ್ಚರ್ಯ ಆಗಿದ್ದು.
ಈಗ ಪ್ರತಿಪಕ್ಷ ನಮಗೆ ಏನಾಗ್ಲಿಲ್ಲ ಅಂತ ಹೇಳ್ತಾರೆ, ನಮ್ಮ ಶಾಸಕ ಬಹಳಷ್ಟು ಕೆಲಸ ಇವತ್ತು ಆಗಿದೆ ಅಂತ ಹೇಳ್ತಾರೆ, ನಮ್ದು ಕೂಡ ಆಗಿದೆ. ಅದ್ರಲ್ಲಿ ಹೇಳಲಿಕ್ಕೆ ಈಗ ನೆಕ್ಸ್ಟ್ ಶಿವರ ನಮ್ಮ ಶಿವಲಿಂಗ ಅವರು ಶಿಕ್ಷಣ ತಂದಾಗ ಚರ್ಚೆ ಮಾಡ್ತಾರೆ, ಅದರಲ್ಲಿ ಆ ವಿಚಾರ ಅವ್ರು ಹೇಳ್ತಾರೆ. ಈಗ ನಿಮ್ಮ ಈಗ ಯಾರು ಡಿಸ್ಟರ್ಬ್ ಆಗೋದು ಬೇಡ, ಬೇಗ ಮುಗಿಸುವ.
ಸರ್. ಅವ್ರದ್ದು ಹೇಳಿ ವೈಯಕ್ತಿಕ ಪಾರ್ಟಿ ಬಗ್ಗೆ ಹೇಳ್ಬಾರ್ದಲ್ಲ ಸರ್.
ಶಿವಲಿಂಗೇಗೌಡರು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾರೆ.
ಆಯ್ತು
ಕಾಂಗ್ರೆಸ್ ಏನು ಮಾಡಿಲ್ಲ, ನಾವೇನು ತಗೊಂಡಿಲ್ಲ
ಅವ್ರ.
ಆಯ್ತು.
ಅಂದ್ರೆ.